ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಯುಗಾದಿ ಹಬ್ಬದ ಶುಭಾಶಯಗಳು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿವಸ ನಮ್ಮ ನೆಲದಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಶುಷ್ಕ ಫಲ ಅಲಂಕಾರ. ಶುಷ್ಕ ಫಲ ಅಂತಂದರೆ ನೀರಿಲ್ಲದೆ ಇರುವಂತಹ ಫಲ. ಏನು ಈ ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಈ ಫಲಗಳಲ್ಲಿ ಯಾವುದರಲ್ಲೂ ನೀರಿರೋದಿಲ್ಲ. ಇಂಥ ಒಂದು ಫಲದಲ್ಲಿ ಅಲಂಕಾರ ಅನ್ನೋದು ವಿಶೇಷವಾಗಿ ಯುಗಾದಿ ಪ್ರಯುಕ್ತ ಶ್ರೀ ನೆಲದಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಡೆದಿದೆ. ಏನು ಈ ಹಿಂದೆ ಜನವರಿ ಒಂದು ಏನು ಬಂತು, ಇದು ನಮ್ಮ ಹೊಸ ವರ್ಷ ಅಲ್ಲ, ಅದು ಪಾಶ್ಚಾತ್ಯ ಸಂಸ್ಕೃತಿಯ ಹೊಸ ಹೊಸ ವರ್ಷ. ಈ ಆ ವರ್ಷದಲ್ಲಿ ಬರೀ ನಮ್ಮ ಒಂದು ಕ್ಯಾಲೆಂಡರ್ ಅನ್ನೋದು ಮಾತ್ರನೇ ಬದಲಾಗುತ್ತೆ. ಅದೇ ಯುಗಾದಿ ಶುಕ್ಲಪಕ್ಷ ಚೈ ಯುಗಾದಿ ಈ ವಿಶ್ವವಸು ನಾಮ ಸಂವತ್ಸರ ಚೈತ್ರ ಮಾಸ ಶುಕ್ಲಪಕ್ಷ ಪೋ ಪಾಡ್ಯಮಿ ದಿನ. ಇವತ್ತಿನ ದಿವಸ ಪ್ರತಿ ಶುಕ್ಲ ಚೈತ್ರ ಮಾಸ ಪಾಡ್ಯಮಿ ದಿನ ಬರುವಂಥದ್ದೇ ಯುಗಾದಿ. ಯುಗ ಅಂತಂದರೆ ಹೊಸ ವರ್ಷ. ಇದು ನಮ್ಮ ಹಿಂದೂ ಸನಾತನ ಧರ್ಮದ ಹೊಸ ವರ್ಷ. ಅದರಿಂದ ವಿಶೇಷವಾಗಿ ನಾಡಿನ ಆಸ್ತಿಕ ಮಹಾಜನರೆಲ್ಲರಿಗೂ ಒಳ್ಳೆಯದಾಗಲಿ. ಯಾರ್ಯಾರು ಅವರವರ ಮನಸ್ಸಿನಲ್ಲಿ ಏನೇನು ಕೋರಿಕೆ ಇದೆಯೋ ಅದೆಲ್ಲ ಈಡೇರ್ತಾ ಬರಲಿ. ವಿಶೇಷವಾಗಿ ಧಾರ್ಮಿಕ ಕೆಲಸಗಳು ಇನ್ನೂ ಸಾಕಷ್ಟು ನಡೀಲಿ. ಹೋದ ವರ್ಷ ಏನೇನು ನಡೆದಿದೆ, ಅದ್ರ ಹೋದ ವರ್ಷ ಏನು ನಡೆದಿದೆ, ಶ್ರೀರಾಮ ಪಟ್ಟಾಭಿಷೇಕ ನಡೆದಿರ್ಬೋದು, ಶ್ರೀರಾಮ ಪ್ರತಿಷ್ಠಾಪನೆ ನಡೆದಿರ್ಬೋದು ಅಯೋಧ್ಯೆಯಲ್ಲಿ. ಅದೇ ರೀತಿ ವಿಶೇಷ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ಇನ್ನೂ ನಡಿಕೊಳ್ತಾ ಬರಲಿ. ಇದೇ ರೀತಿ ಆ ಆಂಜನೇಯನ, ಈ ನೆಲದಾಂಜನೇಯನ ಕೃಪಾ ಕಟಾಕ್ಷ ಅನ್ನೋದಿರಲಿ. ಕ್ಷೇತ್ರದ ಇತಿಹಾಸ ಹೇಳಕ್ಕೆ ಬಂದರೆ ಅಂದರೆ ಸುಮಾರು ನಾನ್ನೂರು ವರ್ಷದ ಹಿಂದೆ ಒಂದು ಗಾರೆ ಕೆಲಸ ಮಾಡಬೇಕಾದ್ರೆ ಸಿಕ್ಕಂತಹ ವಿಗ್ರಹವೇ ಈ ಒಂದು ವಿಗ್ರಹ. ಈ ಒಂದು ವಿಗ್ರಹ ಅವತ್ತಿನ ದಿವಸದಿಂದ ಇವತ್ತಿನ ದಿವಸದ ತನಕ ಇನ್ನೂ ಹೆಚ್ಚು ಹೆಚ್ಚು ಆಕರ್ಷಣೆಗೆ ಒಳಗಾಗ್ತಾ ಬರ್ತಾ ಇದೆ. ಇನ್ನೂ ಹೆಚ್ಚು ಹೆಚ್ಚು ಜನ ಬರ್ತಾ ಇದ್ದಾರೆ ನಮ್ಮ ದೇವಸ್ಥಾನಕ್ಕೆ. ಎಲ್ಲೆಲ್ಲಿಂದಾನೋ ಬಂದು ಸುಮಾರು ಕೆಲವರು ಮೈಸೂರಿಂದ, ಕೆಲವರು ಚಾಮರಾಜನಗರ, ಚಿಂತ ಚಿತ್ರದುರ್ಗ ಅಲ್ಲಿಂದ ಎಲ್ಲ ಬಂದು ಇಲ್ಲಿ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಸಂಕಲ್ಪ ಮಾಡ್ಕೊಂಡು ಹೋಗ್ತಾರೆ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಅಂತ ನಾವೇನು ಕರಿತೀವಿ, ಅಲ್ಲಿಂದ ವಿಶೇಷವಾಗಿ ಆಂಜನೇಯನಿಗೆ ಅಭಿಷೇಕ ಮಾಡಿಸ್ಬೇಕು ಅಂತಾನೆ ಬಂದು ಇಲ್ಲಿ ಅಭಿಷೇಕ ಮಾಡಿಸ್ಕೊಂಡು ಹೋಗಿದ್ದಾರೆ. ಇದೇ ರೀತಿ ತುಂಬ ಇತಿಹಾಸ ಇದೆ, ತುಂಬ ಉದಾಹರಣೆಗಳಿದೆ. ಯಾರು ತಮ್ಮ ಮನಸ್ಸಿನಲ್ಲಿ ಆಂಜನೇಯ ಸ್ವಾಮಿನ, ವಿಶೇಷವಾಗಿ ನೆಲದಾಂಜನೇಯ ಸ್ವಾಮಿಯನ್ನು ನೆನೆಸ್ಕೊಳ್ತಾರೋ ಅವರ ಒಂದು ಇಷ್ಟಾರ್ಥಗಳೆಲ್ಲ ಈಡೇರ್ತಾ ಬರುತ್ತೆ. ತಾವುಗಳು ಇವತ್ತಿನ ದಿವಸ ಎಲ್ಲರೂ ಪರವಾಗಿ ಆ ಆಸ್ತಿಕ ಭಕ್ತ ಮಹಾಜನರ ಪರವಾಗಿ ನಾನು ಆಂಜನೇಯ ಸ್ವಾಮಿನ ಕೇಳ್ಕೊಳ್ತೀವಿ. ನಾವು ಸ್ವಾಮಿಯ ಕೃಪಾ ಕಟಾಕ್ಷ ಪಾತ್ರರಾಗಿ ಇದೇ ರೀತಿ ವೃದ್ಧಿ ಆಗ್ತಾ ಬರಲಿ. ಶ್ರೀಮನ್ನಾಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ.